ಇನ್ನು ನಾಲ್ಕು ವರ್ಷದಿಂದ ಏನು ಮಾಡ್ತಿದ್ದೆ ಅಂದರೆ ನಂಗೆ ಹಂಗೆ ಏನು ಮಾಡೋಕ್ಕೆ ಕಲ್ತಿಲ್ಲ. ಸೊ ಇವಾಗಿಂದ ಸ್ಟಾರ್ಟ್ ಮಾಡೋಣ. ಒಂಚೂರು ಆಯಿಲ್ ಹಾಕೋಣ, ಸಾರಿ ಆಯಿಲ್ ಎಲ್ಲ ವಾಟರ್ ಹಾಕೋಣ, ಚೆನ್ನಾಗಿ ಬೇಯಲಿ ಅಂತ. So finally my ಟೊಮೆಟೊ ಗೊಜ್ಜು is ready.
Hi guys, welcome back to my YouTube channel. I hope all are good. ಇವತ್ತು ಸೋಮವಾರ ಆಗಿದ್ದರಿಂದ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ನಾನು ಲಾಸ್ಟ್ ವ್ಲಾಗಲ್ಲೂ ಹೇಳಿದ್ದೀನಿ, ಸೋಮವಾರ ಅಂತಂದರೆ ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿಬಿಡ್ತೀನಿ. ಸೊ ಹಾಗೆ ದೇವ್ರ ಮನೆಯೂ ಕ್ಲೀನ್ ಮಾಡ್ತಾ ಇದ್ದೆ. ಅದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. ಇದೇ ಫಸ್ಟ್ ಟೈಮ್ ಈ ಥರ ಎಲ್ಲ ಕ್ಲಿಪ್ಪಿಂಗ್ಸ್ನ ತೊಗೊಂಡು ಸ್ಪೀಡಲ್ಲಿ ವ್ಲಾಗ್ ಹಾಕ್ತಾ ಇದ್ದೀನಿ ಒಂದೊಂದು ಕ್ಲಿಪ್ಪಿಂಗ್ಸ್ನ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇದು ಸಂಡೇ ಸಂಡೇ ಮಾಡಿದ್ದು mutton biryani mutton biryani mutton sambar ಹಾಗೆ ಚಿಕನ್ ಗ್ರೇವಿ ಮಾಡಿದರು ನಮ್ಮಮ್ಮ. ಸೊ ನಮ್ಮ ಮನೇಲೇ ಮಾಡಿದರು. ಅಲ್ಲಿ ಪಾಪುನೆಲ್ಲ ಕರ್ಕೊಂಡು ಹೋಗೋಕೆ ಹಿಂಸೆ ಆಗುತ್ತೆ ಆ್ಯಂಡ್ ಫುಡ್ ಕೂಡ ಮಾಡಿರಲಿಲ್ಲ, ತಿನ್ನೋದಕ್ಕೆ ಮಾಡೋದಕ್ಕೆಲ್ಲ ಕಷ್ಟ ಆಗುತ್ತೆ, ಅದಕ್ಕೆ ಇಲ್ಲೇ ಮಾಡಿ ಅಂತಂದು ಅಮ್ಮ ಇಲ್ಲೇ ಮಾಡಿದರು ತೊಗೊಂಬಂದು.
It helps the speaker lead his audience into the scene he describes. By
And mutton biryani ಅಂತ ಹೇಳಿದ್ರಲ್ಲ, ಸಖತ್ತಾಗಿ ಟೇಸ್ಟ್ ಸೂಪರಾಗಿ ಬಂದಿತ್ತು. ಆ್ಯಕ್ಚುಲಿ ನಮ್ಮಮ್ಮ ಮಾಡೋದು ಬಿರಿಯಾನಿ ಅಂತ ಅಂದರೆ ನಮ್ಮ ರಿಲೇಟಿವ್ಸ್ಗೆಲ್ಲ ತುಂಬಾ ಇಷ್ಟ. ಇದು ಮಟನ್ ಬಿರಿಯಾನಿ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನನ್ನ husband ಇಗೆ ಕೂಡ ನಮ್ಮಮ್ಮ ಮಾಡೋ ಫುಡ್ಡೆಲ್ಲ ತುಂಬಾ ಇಷ್ಟ. ಸೊ ಅದಕ್ಕೆ ಹೇಳ್ತಿರ್ತಾನೆ, ಬನ್ನಿ ಅಂತ ನೀವೇ ಮಾಡಿ ಅಂತ ಹಿಂಸೆ ಕೊಡ್ತಾನೆ. ಆ್ಯಂಡ್ ನಮ್ಮಮ್ಮವರೇ ತೊಗೊಂಬಂದು ಇಲ್ಲೇ ಮಾಡಿದ್ರು ಮಟನೆಲ್ಲ. ಆ್ಯಂಡ್ ನಾನು ಕೂಡ, ನನಗೆ ಮಟನ್ ಅಂದ್ರೇ ಆಗ್ತಾ ಇರಲಿಲ್ಲ. ಆಟೋಮೆಟಿಕ್ಕಾಗಿ ಮದುವೆ ಆದ ತಕ್ಷಣವೇ ನಾನ್ ವೆಜ್ ಅಂದರೆ ಚಿಕನ್ ಯಾವಾಗಲೂ ಇಷ್ಟ ಆಗ್ತಿತ್ತು, ಬಟ್ ಮಟನ್ ಇಷ್ಟ ಆಗ್ತಿಲ್ಲ. ಮದುವೆ ಆದಮೇಲೆ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದು. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿತ್ತು.
ಚೆನ್ನಾಗೈತ ಅಜ್ಜಿ? ಚೆನ್ನಾಗೈತಾ?
ಅಷ್ಟೊಂದು ಫ್ರೆಂಡ್ ಬೇಕೇ ಬೇಕು ಅಂತಲ್ಲ ಅಲ್ಲ ನೋಡಿ.
<laughs>
ಮಾತಾಡ್ಸು ಪುಟಿ. ರಕ್ಷಾ ಅನ್ನು.
ರಕ್ಷಾ ಅಂತ ಕರಿ.
ತಿನ್ನು ತಿನ್ನಪ್ಪ, ತಿನ್ನು ತಿನ್ನು ತಿನ್ನು.
ರಕ್ಷಾ ಕರಿ.
ಎಲ್ಲಿರೋದ್ ನೀನು?
ಅಲ್ಲೇ ಗುಡ್ಲು ಮನೆ.
ಅಲ್ಲ, ಏನ್ ಹೆಸರು?
ಹೆಸರು ಕಟ್ಟಿಲ್ಲ ಅಂತ.
ಹಾ ಪುಟ್ಟಿ, ಹೆಸ್ರೇನು ಗೊತ್ತಿಲ್ವಾ? ಊಟ ಮಾಡ್ದಾ? ಏನ್ ತಿಂದೆ? ಹಾ, ಪಾಯಸ.
ಬೆಳೆ
ಇಲ್ಲಿ ಪಪ್ಪು ಬಾಯ್
ನೋಸದ್ ಕುಸ್ನ ಕುಸ್ನಗಾಗ ಉಸ್ನಾಗ.
ಬಾಯ್ ಮಾಡು ಪುಟ್ಟು.
ಬಾಯ್.
ಬಾಯ್ ಬಾಯ್. ಮಳೆ ಬರ್ತೈತೆ, ಹೋಗ್ ಮನೆಗೆ, ನಿಧಾನಕ್ಕೆ ಹೋಗು.
ಹಾ ಈ ಕಡೆ ಮುದ್ದೆ ಕೊಡ್ತೀನಿ. ಹ್ಞೂ ಲೋಕಿ ಬತ್ತಾನ ಕರ್ಕೊ.
ಏನಕ್ಕೆ ರೆಡಿ ಆಗಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ಉಮಾ ಅಕ್ಕ ಇದ್ದಾರೆ, ಅವ್ರ ಮಗಂದು ಮ್ಯಾರೇಜ್ ಗೆಟ್ ಟುಗೆದರ್ ಪಾರ್ಟಿ ಇತ್ತು. ಸೊ ಇನ್ವೈಟ್ ಮಾಡಿದ್ರು, ಹೋಗಿ ಬರೋಣ ಅಂತ ಹೇಳಿ ರೆಡಿಯಾಗಿ ಹೋಗ್ತಾ ಇದ್ವಿ.
ಪಾಪುನ ಕರ್ಕೊಂಡು ಹೋಗಿದ್ವಿ ಫಸ್ಟ್ ಟೈಮ್ ಆ ಥರ ಎಲ್ಲ ವೆಡ್ಡಿಂಗ್ ಪಾರ್ಟಿಗೆಲ್ಲ. ಆ್ಯಂಡ್ ಏನು ಗೊತ್ತಾ, ನಾವು ಆ ರೂಟಲ್ಲಿ ಓಡಾಡಿರ್ತೀವಿ, ಬಟ್ ಇದೇ ಪ್ಯಾ ಗ್ರ್ಯಾಂಡ್ ಔಟ್ ಸಾರಿ ಹೋಟೆಲ್ ಯಾವುದು ಅಂತ ನಮ್ಗೆ ಗಮನಿಸೇ ಇರೋದಿಲ್ಲ. ಸೊ ಲೊಕೇಶನೆಲ್ಲ ಹಾಕೊಂಡು ಹೋದ್ವಿ. ನಾವು ಈ ರೋಡಲ್ಲಿ ಓಡಾಡಿದ್ರು ನಮ್ಗೆ ಅಷ್ಟು ಗೊತ್ತಾಗಲ್ಲ. ಸೊ ಅದರಲ್ಲೇ ಸ್ವಲ್ಪ ಟೈಮ್ ವೇಸ್ಟ್ ಆಗೋಯಿತು, ಹೋಗೋದೇ ಲೇಟ್ ಆಗೋಯಿತು. ಆ್ಯಂಡ್ ಆ್ಯಂಡ್ ಇಲ್ಲಿ ರೀಚ್ ಆದ್ವಿ ಕೊನೆಗೆ.
ಊಟ ಪಾರ್ಟಿ ಅಲ್ಲ ಥರ್ಡ್ ಫ್ಲೋರ್ ಹೋಗಿ ಸರ್ ಊಟ.
ಅಲ್ಲಿ ಬ್ಲೂ ವಿತ್ ಗ್ರೀನ್ ಸ್ಯಾರಿ ಇದೆಯಲ್ಲ, ಅವರೇನೆ ಉಮಾ ಅಕ್ಕ ಅಂತ. ನನ್ನ ಫೇವ್ರೇಟು, ಒಂದು ವೆಲ್ ವಿಷರ್ ಅಂತಲೇ ಹೇಳ್ಬೋದು.
ಹಾಯ್, ಅದು ಸೋಮವಾರ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸಿ ಇವಾಗ ನಿನ್ನೆ ನಾನ್ ವೆಜ್ ಮಾಡಿದ್ವಿ, ಮಟನ್ ಬಿರಿಯಾನಿ, ಮಟನ್ ಸಾಂಬಾರು, ಹಾಗೆ ಮತ್ತು ಇನ್ನೇನು ಹಾಂ ಚಿಕನ್ ಗ್ರೇವಿ ಎಲ್ಲ ಹಾಗೇ ಇದೆ. ಸೊ ನಾನು ಮಂಡೇ ತಿನ್ನಲ್ಲ, ಅದಕ್ಕೋಸ್ಕರ ಸಿಂಪಲಾಗಿ ಕ್ವಿಕ್ಕಾಗಿ ದೋಸೆ ಸರಿ ಇತ್ತು. ದೋಸೆಗೆ ಟೊಮೆಟೊ ಗೊಜ್ಜು ಮಾಡೋಣ ಅಂತೇಳಿ ಟೊಮೆಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಟು ಬಿ ಆನೆಸ್ಟ್ ನನಗೆ ಅಡುಗೆ ಏನು ಬರೋದು ಅಂದರೆ ಟೊಮೆಟೊ ಗೊಜ್ಜು, ಆಮೇಲೆ ಚಿತ್ರಾನ್ನ, ಆಮೇಲೆ ಅಷ್ಟೇ ಅಷ್ಟೇ ಬರೋದು, ಇನ್ನೇನು ಬರಲ್ಲ. ಮ್ಯಾಗಿ ಮಾಡೋಕ್ಕೆ ಬರುತ್ತೆ, ಆಮೇಲೆ ನಾನ್ ವೆಜ್ಲಂತೂ ಏನೂ ಬರಲ್ಲ ನನಗಂತೂ. ಸೊ ಇನ್ಮೇಲೆ ಕಲಿಯೋಣ. ಮದುವೆ ಆಗಿ ನಾಲ್ಕು ವರ್ಷ ಆಯಿತು ಅಂದರೆ ಬರೀ ಎರಡೇ ನನಗೆ ಗೊತ್ತಿರೋದು. ಏನಕ್ಕಂದರೆ ಮನೇಲಿ ನಾನು ಏನು ಅಡುಗೆ ಏನು ಮಾಡಲ್ಲ. ಸೊ ನಮ್ಮ ಅತ್ತೆ ಎಲ್ಲ ಮಾಡ್ತಾರೆ. ನನ್ನ husband ನೋಡಿದ್ದಾರೆ ನಾನ್ ವೆಜ್ ಅಂತ ಬಂತು ಅಂದರೆ ನನ್ನ ಹಸ್ಬೆಂಡೇ ಫುಲ್ ಕಂಪ್ಲೀಟಾಗಿ ಅವರೇ ಎಲ್ಲ ಅಡುಗೆ ಮಾಡೋದು. ಸೊ ಅದರಿಂದ ನಾನೇನು ಮಾಡೋಕ್ಕೂ ಟೈಮ್ ಇಲ್ಲ. ಟೈಮಿಂದ ಮಗುನ ಇವಾಗ ನೋಡ್ಕೋಬೇಕು. ಇನ್ನು ನಾಲ್ಕು ವರ್ಷದಿಂದ ಏನು ಮಾಡ್ತಿದ್ದೆ ಅಂದರೆ ನಂಗೆ ಹಂಗೆ ಏನು ಮಾಡೋಕ್ಕೆ ಕಲ್ತಿಲ್ಲ. ಸೊ ಇವಾಗಿಂದ ಸ್ಟಾರ್ಟ್ ಮಾಡೋಣ ಕಲಿಯೋಕ್ಕೆ ಅಂತ ಹೇಳಿ ಇವತ್ತಿಂದ ನೋಡೋಣ ಅಂತ. ಫಸ್ಟ್ ಟೊಮೆಟೊ ಗೊಜ್ಜೊಂದು ಮಾಡೋಕ್ಕೆ ಬರುತ್ತೆ. ನಾನು ನಮ್ಮ ಅಮ್ಮ ಮನೇಲಿದ್ದಾಗಲೇ ಕಲ್ತ್ಕೊಂಡಿದ್ದೆ. ಸೊ ಅದಕ್ಕೆ ನಾನು ಒಬ್ಳಿಗಲ್ವಾ, so one onion, two tomato and process ನಿಮಗೆ ಗೊತ್ತಿರೋದು, ಅದೇನು ಹೇಳ್ಕೊಂಡು ಕುತ್ಕೊಳ್ಳೋದೇನು ಬೇಕಾಗಿಲ್ಲ. ಟೊಮೆಟೊ ಗೊಜ್ಜು ಏನು ದೊಡ್ಡ ಅಡುಗೆ ಏನಲ್ಲ. ಸೊ ಅದಕ್ಕೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಹಾಗೆ ಒಂದು ವ್ಲಾಗ್ ಮಾಡೋಣ, ಚೆನ್ನಾಗಿರುತ್ತೆ ಯೂಟ್ಯೂಬಲ್ಲಿ ಹೇಳ್ಬೋದಲ್ಲ. ಟು ಬಿ ಆನೆಸ್ಟ್ ನಂಗಷ್ಟು ಅಡುಗೆ ಏನು ಚೆನ್ನಾಗಿ ಮಾಡೋಕ್ಕೂ ಬರಲ್ಲ, ಮಾಡೋಕ್ಕೆ ಚೆನ್ನಾಗಿ ಬರಲ್ಲ ಅನ್ನೋಕ್ಕೆ ಟ್ರೈ ಕೂಡ ಮಾಡಿಲ್ಲ ಅಲ್ಲ. ಸೊ ಇನ್ಮೇಲೆ ಟ್ರೈ ಮಾಡೋಣ ಮಾಡೋದಕ್ಕೆ. ನಮ್ಮ ಅಮ್ಮನೂ ಬೈತಾ ಇರ್ತಾರೆ, ಮಗುಗೆಲ್ಲ ಏನು ಮಾಡ್ಕೊಡ್ತೀಯಾ, ಕಲಿಯಲ್ವಾ, ಹಂಗೆ ಹಿಂಗೆ ಅಂತ. ಅದಕ್ಕೆ ಮಗುಗೋಸ್ಕರ ಅವರು ಕಲಿತೀನಿ ಮಾಡೋದು. ಮತ್ತೆ ಏನು, ಇದು ನಮ್ಮ ಯೂಟ್ಯೂಬರ್ ಅಂತ ಹೇಳ್ಬೋದು, ಗೊತ್ತಿರೋ ಅಕ್ಕನೇ. ಸೊ ಅವ್ರ ಮಗಂದು ಮ್ಯಾರೇಜ್ ಪಾರ್ಟಿ ಇತ್ತು. ಸೊ ಅದಕ್ಕೋಸ್ಕರ ಅಟೆಂಡ್ ಮಾಡಿದ್ವಿ ಮಂಡೆ ಇವತ್ತು. ಹೋಗಿ ಬರೋದಕ್ಕೆ ಲೇಟ್ ಆಗೋಯಿತು. ಪಾಪುಗೆ ಬಂದು ಊಟ ಮಾಡಿಸ್ದೆ. ಮಾರ್ನಿಂಗ್ ಸರಿ ಎಲ್ಲ ತಿನ್ನಿಸ್ಕೊಂಡು ನಾವೆಲ್ಲ ಸ್ನಾನ ಮಾಡಿಕೊಂಡು ಪಾಪುಗೆ ಸ್ನಾನ ಮಾಡಿಸಿ ನಮ್ಮಮ್ಮ ಹೋಗೋದೇ ಒಂದು ಟೂ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಸೊ ಅಷ್ಟೊತ್ತಲ್ಲೇ ಫುಲ್ಲು ಜನ ಎಲ್ಲ ಹೋಗ್ಬಿಟ್ಟಿದ್ರು, ನಾವೇ ಲೇಟಾಗಿ ಹೋಗಿದ್ದು. ಸೊ ಮಗು ಹಿಡ್ಕೊಂಡು ಏನೂ ಮಾಡೋಕ್ಕೆ ಆಗಲ್ಲ. ಲೇಟಾಗಿ ಹೋದ್ವಿ, ಪಾಪ ಬೇಜಾರೇ ಮಾಡ್ಕೊಂಡ್ಬಿಟ್ವಿ, ಇಷ್ಟು ಲೇಟಾಗಿ ಬಂದಿದ್ದೀರಾ ಅಂತ. ಆಮೇಲೆ ಊಟ ಕೂಡ ಊಟ ಮುಗಿಸ್ಕೊಂಡು ಹಾಗೆ ಅವ್ರಿಗೆಲ್ಲ ಹೋಗಿದ್ವಿ. ಆ್ಯಂಡ್ ಹೋಗಿ ಬರೋದೇ ಲೇಟ್ ಆಗೋಯ್ತು. ಸೊ ಅದರಿಂದ ನೀನು ಮಟನ್ ಸಾರು ಚಿಕನ್ ಸಾರೆಲ್ಲ ಇದೆ, ವೇಸ್ಟ್ ಆಗುತ್ತಲ್ಲ, ನಾನೇನು ತಿನ್ನಲ್ಲ. ಸೊ ಅದಕ್ಕೆ ಟೊಮೆಟೊ ಗೊಜ್ಜು ಮಾಡ್ಕೊತಾ ಇದ್ದೀನಿ.
ನನ್ನ ಒಬ್ಳಿಗೆ ಅಷ್ಟೇ. ಚೆನ್ನಾಗಾಯಿತು ಫಂಕ್ಷನ್ ಅಂತೂ. ನನ್ನ ಎನಿ ಟೈಮ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕೆ ಅವರೇನೆ ಮಾಡು ಏನು ಆ ಥರ. ಅಪ್ಪ ಕಣ್ಣಲ್ಲಿ ಬಿಡ್ತು. ಇದೊಂದು ಬೇಜಾರು ನನಗೆ ಈರುಳ್ಳಿ ಕಟ್ ಮಾಡೋಕ್ಕೆ. ಅಷ್ಟು ಪವರ್ ಇರುತ್ತೆ ಈರುಳ್ಳಿ ಅಪ್ಪ. ಒಬ್ಳಿಗೆಲ್ಲ ಒಂದು ಟೊಮೆಟೊ, ಒಂದೆರಡು ಹಾಕ್ತೀನಿ ಟೊಮೆಟೊ ಚೆನ್ನಾಗಿ. ಆ್ಯಂಡ್ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಲ್ಲ, ಖಾರದ ಪುಡಿ ಯೂಸ್ ಮಾಡೋದು. ಎಲ್ಲ ಚಾಪ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಹೇಗಾಗುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಇದು ಸಿಲಿಂಡರ್ನ ಕೆಳಗೆ ಫಿಕ್ಸ್ ಮಾಡಬೇಕು. ಸೊ ಅವ್ರಿಗೆ ಟೈಮೇ ಸಿಗ್ತಾ ಇಲ್ಲ. ಪೈಪ್ ಏನೋ ಪೈಪ್ ಎಕ್ಸ್ಟ್ರಾ ಪೈಪ್ ಬೇಕಂತೆ. ಸೊ ಅದನ್ನು ತೊಗೊಂಡು ಬಂದು ಇವಾಗ ಪ್ಯಾನ್ ಇದಾಯಿತು. ಇವಾಗ ಆಯಿಲ್ ಹಾಕೋಣ. ಸಾಕು ಆಯಿಲು. ನೆಕ್ಸ್ಟ್ ಸಾಸಿವೆ. ಎಣ್ಣೆ ಜಾಸ್ತಿ ಆಯಿತು ಅಂದ್ಕೋತೀನಿ. ಚೆನ್ನಾಗಿರುತ್ತೆ ಟೊಮೆಟೊ ಗೊಜ್ಜಿಗೆ ಆಯಿಲ್ ಆಯಿಲ್ ಇದ್ದರೆ ಚೆನ್ನಾಗಿರುತ್ತೆ. ಸೊ ಇಷ್ಟು ಸಾಸಿವೆ ಆದಮೇಲೆ ವಾಶ್ ಮಾಡಿಕೊಂಡು ಸ್ವಲ್ಪ ಕರಿಬೇವು, ಆಮೇಲೆ ಚಾಪ್ ಮಾಡ್ಕೊಂಡಿರೋದು ಆಯಿಲ್. ಆ್ಯಂಡ್ ಈ ಥರ ನನಗೆ ಟೊಮೆಟೊ ಗೊಜ್ಜಲ್ಲಿ ಕೊಟ್ಟಿರೋದು ನನ್ನ ಹಸ್ಬೆಂಡೇನೆ. ಅವ್ರಿಗೆ ಹಸಿಮೆಣ್ಸಿನ್ಕಾಯಿ ಎಷ್ಟು ಲೈಕ್ ಆಗಲ್ಲ, ಖಾರದ ಪುಡಿ ಹಾಕಿದ್ರೆ ಚೆನ್ನಾಗಿ ಅವ್ರಿಗೆ ಇಷ್ಟ. ಚಿಲ್ಲಿ ಪೌಡರ್ ಚಿಲ್ಲಿ ಪೌಡರ್ ಮಾಡಿದ್ರೆ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರುತ್ತೆ.
ಆಯಿಲ್ ಏನು ಜಾಸ್ತಿ ಆಗಿಲ್ಲ. ಆಮೇಲೆ ಟೊಮೆಟೊ ಸ್ವಲ್ಪ ಬ್ರೌನಿಶ್ ಆಯಿತು ಅಂದರೆ ಆನಿಯನ್ನು, ಇವಾಗ ಟೊಮೆಟೊ ಹಾಕು. ಇಷ್ಟೇ, ಸಾಲ್ಟ್, ಚಿಲ್ಲಿ ಪೌಡರ್ ಅಷ್ಟೇ ನೋಡಿ. ಟೊಮೆಟೊ ಗೊಜ್ಜು ರೆಡಿ. ಏನು ಗೊತ್ತಾ, ಡೈಲಿ ವಿಡಿಯೋಸ್ ಅಪ್ಲೋಡ್ ಮಾಡೋಣ ಅಂತ ಒಂದು ಮೈಂಡ್ ಸೆಟ್ಟಲ್ಲಿ ಎದ್ದೇಳ್ತೀನ, ಮಗುಗೆ ಏನಾದ್ರು ಒಂದು ಕೋಲ್ಡ್ ಆಗಿರುತ್ತೆ, ಇಲ್ಲ ಇವಾಗ ಥರ್ಸ್ಡೇ ವ್ಯಾಕ್ಸಿನೇಷನ್ ಕೊಡ್ಸಿದ್ವಿ ನೋಡಿ, ಅದಾದ್ಮೇಲೆ ಅವ್ರಿಗೆ ಫೀವರ್ ಎಲ್ಲ ಬಂತು ಲೈಟಾಗಿ. ಸೊ ಅದರಿಂದ ಲೈಕ್ ಫೀವರ್ ಬರಬೇಕು ಮಗುಗೆ, ಅವಾಗಲೇ ತುಂಬ ಒಳ್ಳೆಯದು, ಮೈಗೆಲ್ಲ ಇಂಜೆಕ್ಟ್ ಇದಾದರೆ. ಆ್ಯಂಡ್ ಫೀವರ್ ಎಲ್ಲ ಬಂತು, ಅವಾಗ ವೀಡಿಯೋಸ್ ಮಾಡೋಕೆ ಮೂಡ್ ಆಫ್, ಮಗು ನೋಡ್ಕೊಳ್ಳೋದೇ ಆಗೋಯ್ತು. ಇವಾಗ ಸ್ವಲ್ಪ ರಿಲೀಫ್ ಆಗಿದ್ದಾಳೆ. ಆ್ಯಂಡ್ ಮಗುನೂ ಕರ್ಕೊಂಡು ಹೋಗಿದ್ವಿ ಅಲ್ಲಿಗೆ, ತುಂಬ ಖುಷಿ ಪಟ್ಟರು ಅವರು ಪಾಪನ ಕರ್ಕೊಂಡು ಹೋಗಿದ್ದಕ್ಕೆ. ಆ್ಯಂಡ್ ಸ್ವಲ್ಪ ಬೇರೆ ಟೊಮೆಟೊ ಎಲ್ಲ ಚೆನ್ನಾಗಿ ಬೇಯಬೇಕಲ್ಲ, ಸೊ ಅದಕ್ಕೆ ಒಂದು ಸ್ವಲ್ಪ ವಾಟರ್ ಆ್ಯಡ್ ಮಾಡ್ತಾ ಇದ್ದೀನಿ. ಏನು ಗೊತ್ತಾ, ನಮ್ಮಮ್ಮ ಅಂತೂ ಬೈಯೋದೇನೆ, ಏನು ಅಡುಗೆ ಕಲ್ತಿಲ್ಲ, ಏನು ಮಾಡಬೇಡ, ಮಗುಗೆ ಎಲ್ಲ ಹೇಗೆ ಟಿಫನ್ ಬಾಕ್ಸ್ ರೆಡಿ ಮಾಡ್ತೀಯಾ ಅಂತ. ಸೊ ಅದಕ್ಕೆ ಕಲಿತೀನಿ ಸುಮ್ಮನಿರಮ್ಮ ಅಂತ ಹೇಳಿ ಈ ವಿಡಿಯೋ ಮೋಸ್ಟ್ ನಮ್ಮಮ್ಮ ನೋಡೇ ನೋಡ್ತಾರೆ. ನಾನು ಯಾವುದೇ ಒಂದು ಬ್ಲಾಗ್ ಅಪ್ಲೋಡ್ ಮಾಡಿದ್ರು ಫಸ್ಟ್ ನಮ್ಮಮ್ಮನೇ ನೋಡೋದು. ನಮ್ಮಮ್ಮ ಫುಲ್ ನಗಾಡ್ತಿರ್ತಾರೆ ಈ ವಿಡಿಯೋ ನೋಡಿ, ಟೊಮೊಟೊ ಗೊಜ್ಜು ಹೇಳ್ಕೊಡ್ತಿದ್ದಾಳೆ, ಟೊಮೊಟೊ ಗೊಜ್ಜು ಮಾಡ್ತಾ ಇದ್ದಾಳೆ ಅಂತ. ಸಾಂಬಾರೆಲ್ಲ ಮಾಡ್ತೀನಿ, ಬಟ್ ಕ್ವಾಂಟಿಟಿ ನಂಗೆ ಅಷ್ಟು ಗೊತ್ತಾಗಲ್ಲ. ಇವಾಗ ಸಾಲ್ಟ್, ಆಮೇಲೆ ಚಿಲ್ಲಿ ಪೌಡರ್ ಒಂದು ಸ್ಪೂನ್ ಸಾಕು ಅನಿಸುತ್ತೆ, ಒಂದು half spoon, one and half spoon chilli powder. ಖಾರ ಇರುತ್ತೇನೋ ಗೊತ್ತಿಲ್ಲ, ನೋಡಿದ್ರೆ ಫುಲ್ಲು ರೆಡ್ ರೆಡ್ ಆಗಿದೆ. ಟಮ್ ದೋಸೆ ಚೆನ್ನಾಗಿರುತ್ತೆ. ಆಮೇಲೆ ಮನೇಲೇ ಮಾಡಿರ್ತಾರೆ ನೋಡಿ, ಮನೇಲೇ ಮಾಡ್ಕೊಂಡಿರ್ತಾರಲ್ಲ ಪೌಡರ್, ಇದೊಂದು ಹಾಫ್ ಸ್ಪೂನ್ ಹಾಕೋದು, ಟೇಸ್ಟ್ ಚೆನ್ನಾಗಿರುತ್ತೆ ಅಷ್ಟೇ. ಹೇಗೆ ಬಂದಿದೆ ತೋರಿಸ್ತೀನಿ.
ಕಾಣಿಸ್ತಿದೆ ಈ ಥರ ಬಂದಿದೆ. ಇನ್ನು ಸ್ವಲ್ಪ ಚೆನ್ನಾಗಿ ನೀವು ಕೊತ್ತಂಬರಿನೇ ಇಲ್ಲ, ಕೊತ್ತಂಬರಿ ಹಾಕ್ಬೇಕಿತ್ತು. ಏನಾಗ ನಾನು ಒಬ್ಬಳೇ ಅಲ್ವಾ ತಿನ್ನೋದು, ಇನ್ನು ಯಾರೂ ಏನು ತಿನ್ನಲ್ವಲ್ಲ, ಸೊ ನಾನೇ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನೋದೆ ಆಯಿತು. ಒಂಚೂರು ಆಯಿಲ್ ಹಾಕೋಣ, ಸಾರಿ ಆಯಿಲ್ ಎಲ್ಲ ವಾಟರ್ ಹಾಕೋಣ, ಚೆನ್ನಾಗಿ ಬೇಯಲಿ ಅಂತ. ಆಮೇಲೆ ಟೊಮೆಟೊ ಸಾಂಬಾರು ಕೂಡ ಮಾಡ್ತೀವಿ, ಅದು ಮಾಡೋಕ್ಕೆ ಬರುತ್ತೆ. ಇದು ಇವಾಗ ಲಿಡ್ ಹಾಕಿ ಕ್ಲೋಸ್ ಮಾಡಿ. ನಮ್ಮಮ್ಮ ಜೊತೆ ಒಂದು ಕುಕಿಂಗ್ ವ್ಲಾಗ್ ಕೂಡ ಮಾಡ್ತೀನಿ. ಅವರು ಚಿಕನ್ ಚಿಕನ್ ಗ್ರೇವಿ ಸೂಪರಾಗಿ ಮಾಡ್ತಾರೆ. ಸೊ ಅದು ನಮ್ಮಮ್ಮ ಜೊತೆ ನಾನು ಕೂಡ ಟ್ರೈ ಮಾಡ್ತೀನಿ. ನಮ್ಮಮ್ಮ ಹೇಳ್ಕೊಡ್ತಾರೆ ಏನೇನು ರೆಮಿಡಿ ಹೇಗೆ ಅಂತ, ಇಂಗ್ರೀಡಿಯೆಂಟ್ಸ್ ಏನು ಬೇಕು ಅಂತ. ಸೊ ನಾನು ಅದನ್ನು ವ್ಲಾಗ್ ಮಾಡ್ತೀನಿ, ನಾನು ನಾನೇ ಮಾಡ್ತೀನಿ, ಓಕೆನಾ? ಅಮ್ಮ ಹೇಳ್ಕೊಡ್ತಾರೆ, ಇಲ್ಲೇ ಒಂದು ವ್ಲಾಗ್ ಮಾಡ್ತೀನಿ ನಮ್ಮಮ್ಮ. ಬನ್ನಿ ಬನ್ನಿ ನೋಡೋಣ. ಫೈವ್ ಮಿನಿಟ್ಸ್ ಆಯಿತು, ಸಿಮ್ಮಳ ಇಟ್ಟಿಲ್ಲ. ಆ್ಯಂಡ್ ನಮ್ಮನೇಲಿ ವೆಜ್ಗಿಂತ ನಾನ್ ವೆಜ್ಜೇ ಜಾಸ್ತಿ. ಆ್ಯಂಡ್ ಅಮ್ಮ ಮನೇಲೇ ನಿನ್ನೆ ಮಟನ್ ಬಿರಿಯಾನಿ ಎಲ್ಲ ಮಾಡೋಣ ಅಂತ ಅಂದರು. ಸೊ ನಾನು ಪಾಪುನ ಕರ್ಕೊಂಡು ಪಾಪುಗೆ ಫುಡ್ ಎಲ್ಲ ಇಲ್ಲಿಂದ ಅಲ್ಲಿ ತೊಗೊಂಡು ಹೋಗೋಷ್ಟಿದಾದ. ಸೊ ಇಲ್ಲೇ ಮಾಡಿ ಅಂತ ಇದಕ್ಕೆ ಅಮ್ಮ ಅಪ್ಪ ಅಣ್ಣ ಎಲ್ಲ ಇಲ್ಲೇ ಇದ್ರಲ್ಲ, ಸೊ ನಮ್ಮಮ್ಮ ಇಲ್ಲೇ ಮಾಡಿದ್ರು. So finally my tomato gojju is ready.